ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಬಲವಂತದ ವಿಚ್ಛೇದನ Part 2. ನಿಮ್ಮ ಕೆಲಸಕ್ಕಾಗಿ ಮತ್ತೆ ನಿಮ್ಮ ಸ್ವಾರ್ಥಕ್ಕಾಗಿ ನನ್ನನ್ನು ಉಪಯೋಗಿಸಿಕೊಂಡಿರಾ? ಮೊದಲ ಬಾರಿ ಕೂಗಿದ್ದಳು ಸ್ನೇಹ. ನಾನು ನಿನ್ನನ್ನು ಮುಟ್ಟಲೂ ಇಲ್ಲ, ಉಪಯೋಗಿಸಿಕೊಂಡೆ ಅನ್ನೋಕೆ. 3 ತಿಂಗಳ ಪ್ರಾಜೆಕ್ಟ್ ಎಂದುಕೋ. ಈ ಮದುವೆ ಯಶಸ್ವಿಯಾಗುವ ಸಣ್ಣ ಎಳೆಯೂ ಇಲ್ಲಿಲ್ಲ. ಹುಡುಕುತ್ತಾ ಸಮಯ ವ್ಯಯ ಮಾಡುತ್ತೀಯ ಅಷ್ಟೆ. ಬೇಗ ಸಹಿ ಮಾಡಿದಷ್ಟು ನಿನಗೂ ಬೇಗ ಬಿಡುಗಡೆ ಸಿಗುತ್ತೆ ಎಂದು ಕೋಣೆಯಿಂದ ಹೊರ ನಡೆದಿದ್ದ. ಅಲ್ಲೇ ಕುಸಿದು ಕುಳಿತಳು ಸ್ನೇಹ. ಆಕಾಶ್ನನ್ನು ಬಿಡಲಾಗದಷ್ಟು ಭಾವನೆಗಳೇನೂ ಹುಟ್ಟಿರಲಿಲ್ಲವಾದರೂ ವಿಚ್ಛೇದನ, ತನ್ನ ಅಪ್ಪ ಅಮ್ಮ ಮನೆಯವರಿಗೆ ಆಗಲಿರುವ ಆಘಾತವನ್ನು ನೆನೆದು ಅವಳ ಮನಸ್ಸು ಕಂಪಿಸಿತ್ತು. ಆದರೆ ಈ ವಿಷಯವನ್ನು ಹೇಳದೆ ವಿಧಿಯಿರಲಿಲ್ಲ. ಅವಳ ನಿಷ್ಕಲ್ಮಶ ಮನಸ್ಸನ್ನು ಕೂಡ ಆಕಾಶ್ ಅರಿಯದಾದನು. ಪತ್ರಕ್ಕೆ ಸಹಿ ಹಾಕಿ ಬೆಂಗಳೂರಿಗೆ ಹೊರಟು ನಿಂತಳು. ಕೊನೆಯ ಗಳಿಗೆಯಲ್ಲೂ ಆಕಾಶ್ ಅವಳ ಮುಖವನ್ನು ನೋಡದೆ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಕುಳಿತನು. ಒಮ್ಮೆ ತೊಲಗಿದರೆ ಸಾಕು ಎನಿಸುತ್ತಿತ್ತು ಅವನಿಗೆ. ಭಾರವಾದ ಮನಸ್ಸಿನಿಂದ ಸ್ನೇಹ ಬೆಂಗಳೂರಿಗೆ ತಲುಪಿದಳು. ನಡೆದ ಘಟನೆಗಳನ್ನೆಲ್ಲ ತಂದೆ ತಾಯಿಯೊಂದಿಗೆ ಹೇಳಿ ಗೋಳಾಡಿದಳು. ಪಾಪ ಅವರು ತಾನೇ ಏನು ಮಾಡುತ್ತಾರೆ, ಸಮಾಧಾನಪಡಿಸಲು ಯತ್ನಿಸಿ ಸೋತಿದ್ದರು. ಹೀಗೆ ಬೇಸರದಲ್ಲಿಯೇ ತಿಂಗಳುಗಳೇ ಉರುಳಿದವು. ಕೆಲವು ಸಮಯದ ನಂತರ ಸ್ನೇಹ ಎಂದು ಕರೆಯುತ್ತಾ ಬಂದ ಅವಳ ತಾಯಿ ಕನ್ನಡಿ ಎದುರು ಕುಳಿತಿದ್ದ ತಮ್ಮ ಮಗಳನ್ನು ನೋಡಿ ಕಣ್ಣು ತುಂಬಿಕೊಂಡರು. ಅಮ್ಮ, ಮತ್ತೆ ಮದುವೆನಾ? ಸ್ನೇಹ ಅನುಮಾನಿಸಿದಳು. ಮದುವೆ ವಿಷಯ ತೆಗೆದಾಗಲೆಲ್ಲ ನನಗೆ ಕರಾಳ ದಿನಗಳು ನೆನಪಾಗುತ್ತದೆ. ನನ್ನನ್ನು ಹೀಗೇ ಇರಲು ಬಿಡಬಾರದೆ? ಒಮ್ಮೆ ಕೆಟ್ಟ ಅನುಭವ ಆಯಿತು ಅಂತ ಜೀವನವಿಡೀ ಕೊರಗುತ್ತಾ ಕುಳಿತುಕೊಳ್ಳೋಕೆ ಇದೇನು ಹಿಂದಿನ ಕಾಲ ಅಲ್ಲ. ಅಲ್ಲದೆ ಧೀಮಂತ್ ಹಾಗೂ ಅವನ ಮನೆಯವರು ನಿನ್ನ ಎಲ್ಲ ಹಳೆಯ ವಿಷಯ ತಿಳಿದ ಮೇಲೆಯೂ ಸಂಬಂಧ ಬೆಳೆಸಲು ಮುಂದಾಗಿದ್ದಾರೆ. ಮತ್ತೆ ಯಾಕೆ ಭಯ ಎಂದಾಗ ಬಾಗಿಲ ಮೇಲೆ ನಯವಾಗಿ ಬಡಿದ ಸದ್ದಿಗೆ ಇಬ್ಬರು ಅತ್ತ ತಿರುಗಿದರು. ಧೀಮಂತ್ ನಿಂತಿದ್ದ. ಧೀಮಂತ್, ನಿಶ್ಚಿತಾರ್ಥದ ಹೊತ್ತಾಯಿತು, ಇಲ್ಲಿ ಬರುವ ಹಾಗಿಲ್ಲ ಎಂದು ಸ್ನೇಹಾಳ ತಾಯಿ ನಗು ಬೀರುತ್ತಾ ನುಡಿದರು. ಅತ್ತೆ ಪ್ಲೀಸ್ 5 ನಿಮಿಷ ಕೊಡಿ, ನಿಮ್ಮ ಮಗಳ ಮುಖದಲ್ಲಿ ನಗು ಅರಳಿಸಿ ಕೂಡಲೇ ಹೊರಗೆ ಬರ್ತೀನಿ ತಿಳಿ ನಗು ಬೀರುತ್ತಾ ನುಡಿದ. ಅದು ಸಾಧ್ಯನಾ? ಅದಾಗುತ್ತಾ? ಆದರೆ ಖುಷಿನೇ. ಇವಳು ಮನಸಾರೆ ನಗದೆ ಅದೆಷ್ಟು ತಿಂಗಳುಗಳು ಕಳೆಯಿತೋ. I promise you ಅತ್ತೆ ಧೀಮಂತ್ ಎಂದಾಗ ಅವನ ಭುಜವನ್ನು ಸವರಿ ಹೊರ ನಡೆದರು.
ಸ್ನೇಹಾಳ ಬಳಿ ಬಂದ ಧೀಮಂತ್ ಅವಳ ಭುಜದ ಮೇಲೆ ಕೈ ಇಡುತ್ತಾ, ಯಾಕೆ ಇನ್ನೂ ಅನುಮಾನನ ಸ್ನೇಹಾ? ಮೃದುವಾಗಿ ಕೇಳಿದ. ಮೊದಲ ಮದುವೆಯಲ್ಲಾದ ಹಾಗೆ ಆಗಬಹುದೇ ಎಂಬ ಭಯ. ನಾನು ಅವನಲ್ಲ, ಯಾವುದೋ ಸ್ವಾರ್ಥಕ್ಕೋಸ್ಕರ ಮದುವೆಯಾಗುತ್ತಿರುವುದಲ್ಲ. ನಿನ್ನನ್ನು ಇಷ್ಟಪಟ್ಟು ಆಗುತ್ತಿರುವುದು. 6 ತಿಂಗಳುಗಳಿಂದ ನನ್ನ ಭೇಟಿಯಾಗುತ್ತಿದ್ದೀಯಾ, ನನ್ನ ಜೊತೆ ಮಾತನಾಡುತ್ತಿದ್ದೀಯಾ. ಯಾವತ್ತಾದರೂ ನಿನಗೆ ಇಷ್ಟ ಇಲ್ಲ ಅಂತ ಎನಿಸುವಂತೆ ನಡೆದುಕೊಂಡಿದ್ದೇನೆಯೇ ಹೇಳು? ಹಾಗಲ್ಲ, ಯಾವತ್ತೂ ಹಾಗನಿಸಿಲ್ಲ. ನನ್ನ ಹಿಂದಿನ ಕತೆ ಗೊತ್ತಿದ್ದೂ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅದು ನಿನ್ನ ಬದುಕಿನ ಮುಗಿದು ಹೋದ ಅಧ್ಯಾಯ. ಈಗ ನಿನ್ನ ಮುಂದೆ ಇರುವುದು ನಾನು ಸ್ನೇಹ. ನೀನು ನಗುನಗುತ್ತಾ ಒಪ್ಪುವುದಾದರೆ ನಾನು ಮುಂದುವರಿಯುತ್ತೇನೆ ಎಂದು ಅವಳೆದುರು ಮಂಡಿಯೂರಿ ಕುಳಿತವನೇ, ಸ್ನೇಹ ಹೇಳು, ನನ್ನ ಮದುವೆಯಾಗ್ತೀಯಾ? ನಾಟಕೀಯವಾಗಿ ಕೇಳಿದಾಗ ಕಂಡು ಕಾಣದ ನಗುವೊಂದು ಅರಳಿತು ಸ್ನೇಹಾಳ ಮೊಗದಲ್ಲಿ. ಈ ನಗುವೇ ಉತ್ತರ. ಆದರೆ ಸ್ವಲ್ಪ ಬಾಯಿ ತೆರೆದು ನಗು ಪ್ಲೀಸ್ ಎಂದು ಹೇಳುತ್ತಾ ಅವಳ ಕೈ ಹಿಡಿಯುತ್ತಾ ನೋಡಿದಾಗ ತುಟಿ ಅರಳಿಸಿದಳು. ಆಹ್ ಸೋತೆ, ಈ ನಗು ನೋಡಿದ ಮೇಲೆ ಹೊರಗೆ ಹೇಗೆ ಹೋಗಲಿ? ನಿಶ್ಚಿತಾರ್ಥ ಮದುವೆ ಒಂದೇ ದಿನ ಇಡಬೇಕಿತ್ತು. ಇನ್ನೂ ಒಂದು ವಾರ ಬರೀ ನಿನ್ನ ನೋಡಿಕೊಳ್ಳುತ್ತಾ ಹೇಗಿರಲಿ ಎಂದ ಧೀಮಂತ್ ತನ್ನ ಎದೆಯ ಮೇಲೆ ಕೈ ಇಡುತ್ತಾ ಹೇಳಿದ. ಧೀಮಂತ್ ಬಾರಪ್ಪ ಹೊರಗೆ ಹೊರಗಿನಿಂದ ಕರೆ ಕೇಳಿಸಿದಾಗ ಹೇಳಲು ಹೊರಟ ಧೀಮಂತನ ಗಲ್ಲಕ್ಕೆ ಹೂಮುತ್ತನ್ನಿಟ್ಟಳು ಸ್ನೇಹ. ಇದು ಒಂದು ವಾರಕ್ಕೆ ಸಾಕು ಎಂದು ಪಿಸುಗುಟ್ಟಿದಾಗ, ಈಗಿನ್ನೂ ಕಷ್ಟ ಎಂದು ಸಮೀಪಿಸಿದಾಗ ಮತ್ತೊಮ್ಮೆ ಹೊರಗಿನಿಂದ ಕರೆ ಬಂದಿದ್ದರಿಂದ ಮುಖ ಚಿಕ್ಕದು ಮಾಡಿದ ಧೀಮಂತ್ ಅವಳ ತಲೆ ನೋಡುತ್ತಾ ಬಾಗಿಲಿನತ್ತ ನಡೆದಾಗ ಮುಗುಳ್ನಕ್ಕಳು ಸ್ನೇಹ. ಒಳಬಂದ ಸ್ನೇಹಾಳ ತಾಯಿಯ ಮೊಗವೂ ಅರಳಿತು ಸ್ನೇಹಾಳ ನಗುಮುಖವನ್ನು ಕಂಡು. ಅರೆ ವಾ, ನನ್ನ ಕೈಯಲ್ಲಿ ತಿಂಗಳುಗಳಿಂದ ಆಗದೇ ಇರುವುದನ್ನು ಧೀಮಂತ್ ನಿಮಿಷಗಳಲ್ಲಿ ಮಾಡಿ ತೋರಿಸಿದ. ಬಾ ಹೊರಗೆ, ಎಲ್ಲರೂ ಕಾಯುತ್ತಿದ್ದಾರೆ ಎಂದವರೇ ಅವಳನ್ನು ಹೊರಗೆ ಕರೆದು ತಂದರು. ಎಲ್ಲರೂ ಸಂತೋಷಪಟ್ಟಂತೆ ನಿಶ್ಚಿತಾರ್ಥವೂ ಸರಾಗವಾಗಿ ನಡೆದು ಒಂದು ವಾರದಲ್ಲಿ ಧೀಮಂತ್ ಮತ್ತು ಸ್ನೇಹಾಳ ವಿವಾಹ ಅದ್ಧೂರಿಯಾಗಿ ನೆರವೇರಿತು. ಧೀಮಂತ್ ನೋಡುತ್ತಿದ್ದ ಆ ಕುಡಿನೋಟವನ್ನು ಎದುರಿಸಲಾಗದೆ ಸ್ನೇಹ ನಾಚಿ ನೀರಾಗುತ್ತಿದ್ದಳು. ನಿಶ್ಚಿತಾರ್ಥಕ್ಕೆ ಮುಂಚೆ ನನಗೆ ಮುತ್ತು ಕೊಟ್ಟವಳೇ, ಈಗ ನನ್ನನ್ನು ನೋಡಲು ನಿನಗೆ ನಾಚಿಕೆಯಾ ಎಂದು ಅವಳನ್ನು ಬಿಡದೆ ಛೇಡಿಸುತ್ತಿದ್ದನು.
ಮೊದಲ ವಿವಾಹದಲ್ಲಿ ತುಂಬ ಕಷ್ಟಪಟ್ಟರೂ ಸ್ನೇಹಾಳ ಜೀವನ ಇದೀಗವಷ್ಟೇ ಸಂತೋಷದಿಂದ ಪ್ರಾರಂಭವಾಗಿತ್ತು. ಒಂದು ವಾರ ಕಳೆಯುತ್ತಿದ್ದಂತೆ ಒಮ್ಮೆ ಇಬ್ಬರು ಒಂದು ಮಾಲ್ಗೆ ಹೋದರು. ಅಲ್ಲಿ ಸ್ನೇಹ ನಿರೀಕ್ಷಿಸಲಾರದಂತಹ ಒಂದು ಘಟನೆ ನಡೆದು ಹೋಯಿತು. ಇಬ್ಬರೂ ಮಾತನಾಡುತ್ತಾ ನಡೆದುಕೊಂಡು ಹೋಗುತ್ತಿರುವಾಗ ಅವರ ಎದುರಿಗೆ ಆಕಾಶ್ ಪ್ರತ್ಯಕ್ಷನಾಗಿದ್ದ. ಅವನನ್ನು ನೋಡುವಾಗಲೇ ತಿಳಿಯುತ್ತಿತ್ತು ಯಾವುದೋ ಮೋಸಜಾಲದಲ್ಲಿ ಸಿಕ್ಕಿಹಾಕಿದವನಂತೆ. ಸ್ನೇಹಳನ್ನು ಕಂಡು ಕಾಣದಂತೆ ಮುಖ ಕೆಳಗೆ ಹಾಕಿಕೊಂಡು ಮುಂದಕ್ಕೆ ಸಾಗುವಾಗ ಆಕಾಶ್ ಎಂದು ಕರೆದು ನಿಲ್ಲಿಸಿದಳು. ಅಷ್ಟರಲ್ಲಿ ಧೀಮಂತ್ಗೆ ಒಂದು ಕರೆ ಬಂದು ಅದರಲ್ಲಿ ನಿರತನಾಗಿದ್ದ. ಆಕಾಶ್ ನಡೆ ನೋಡುತ್ತಾ, ನಿಮ್ಮನ್ನು ನೋಡುವಾಗ ಗುರುತು ಹಿಡಿಯದಂತಾಗಿದೆ, ಏನಾಗಿದೆ ನಿಮಗೆ ಎಂದು ಕೇಳಬಹುದೇ ಎಂದು ಕೇಳಿದಳು. ಅಷ್ಟರಲ್ಲಿ ಆಕಾಶ್ ಅಳುತ್ತಾ, ನಿನ್ನನ್ನು ಕಳೆದುಕೊಂಡು ನಾನು ದೊಡ್ಡ ಪಾಪಿಯಾಗಿಬಿಟ್ಟೆ. ಅಂದು ನೀನು ಬೇಡ ಎಂದರೂ ವಿಚ್ಛೇದನಕ್ಕೆ ಸಹಿ ಹಾಕಿಸಿಕೊಂಡು ನಾನು ಸಂತೋಷದಲ್ಲಿ ಬೀಗಿದೆ. ಆದರೆ ನಾನು ಪ್ರೀತಿಸುತ್ತಿದ್ದ ಅವಳು ನನ್ನ ಕೆಲಸ ಮತ್ತು ನನ್ನ ಹಣಕ್ಕಾಗಿ ನನ್ನ ಹಿಂದೆ ಬಿದ್ದಿದ್ದಳು. ಅದ್ಯಾವುದೋ ಕೆಟ್ಟ ಗಳಿಗೆಯಲ್ಲಿ ನನ್ನ ಕೆಲಸ ಕೈತಪ್ಪಿ ಹೋಗಿತ್ತು. ಅವಳು ನನ್ನ ಎಲ್ಲ ಹಣವನ್ನು ಖರ್ಚು ಮಾಡಿಸಿಕೊಂಡು ನನ್ನನ್ನು ನಡುನೀರಿನಲ್ಲಿ ಬಿಟ್ಟು ಹೋಗಿದ್ದಳು. ಬಹುಶಃ ಇದೆಲ್ಲ ನಿನ್ನನ್ನು ಕಣ್ಣೀರು ಹಾಕಿಸಿದ್ದಕ್ಕಾಗಿ ದೇವರು ನನಗೆ ನೀಡಿದ ಶಿಕ್ಷೆ. ಏನೂ ತಿಳಿಯದ ನನ್ನ ತಾಯಿಯನ್ನು ನಾನು ಮೋಸ ಮಾಡಿದ್ದಕ್ಕಾಗಿ ನನಗೆ ಈ ಶಿಕ್ಷೆ ಸಿಗಲೇಬೇಕಾಗಿತ್ತು. ದಯವಿಟ್ಟು ಕ್ಷಮಿಸು ಸ್ನೇಹ. ನಿನ್ನನ್ನು ನೋಡುವಾಗಲೇ ಅನಿಸುತ್ತಿತ್ತು ನಿಮ್ಮಿಬ್ಬರ ಜೀವನ ಈಗ ಶುರುವಾಗಿದೆ ಎಂದು. ನಾನು ಯಾರು ಏನು ಎಂದು ನಿನ್ನ ಗಂಡನಿಗೆ ತಿಳಿಸಲು ಹೋಗಬೇಡ. ನಾನು ನಿನಗೆ ಮೋಸ ಮಾಡಿದ್ದಕ್ಕಾಗಿ ದೇವರು ನನಗೆ ಒಳ್ಳೆಯ ಶಿಕ್ಷೆಯೇ ಕೊಟ್ಟ. ನಿನ್ನ ಜೀವನ ಚೆನ್ನಾಗಿರಲಿ, ಇನ್ನಾದರೂ ನೀನು ಸಂತೋಷವನ್ನು ಕಾಣಬೇಕು. ಎಂದೆಂದಿಗೂ ನಾನು ನಿನ್ನ ಕಣ್ಣ ಮುಂದೆ ಬರಲಾರೆ ಎಂದು ಹೇಳುತ್ತಾ ಅಳುತ್ತಾ ಹೊರಟು ಹೋದನು ಆಕಾಶ್. ಅವನು ಹೋಗುವ ದಿಕ್ಕಿನತ್ತಲೇ ನೋಡುತ್ತಾ ನಿಂತಿದ್ದಳು ಸ್ನೇಹ. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.